ಹಾಯ್, ಹಲೋ, ನಮಸ್ಕಾರ, welcome back to my new video. Actually ನಾವು 5 ಜನ ಚೈಲ್ಡ್ಹುಡ್ ಫ್ರೆಂಡ್ಸು ಸೇರಿ ಸುಮಾರು ದಿನ ಆಗ್ಬಿಟ್ಟಿತ್ತು. ಹಾಗಾಗಿ ಈಗ ಎಲ್ಲ ಒಂದು ಸೇರಿಕೊಂಡು ಚಿಕ್ಕದಾಗಿ ಹತ್ತಿರದಲ್ಲಿರೋ ತಾರಕ ಜಲಾಶಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಲೋಪದೋಷ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಕೀಪ್ ವಾಚಿಂಗ್. ಒಂದು ಕ್ಯೂಸೆಟ್ಗೆ ಎಷ್ಟು ಲೀಟ್ರಲ್ಲ
28,313.
ನಾನು ಹೇಳೋದು ವಿಡಿಯೋ ಬರ್ತಾ.
ಹೇಳಿ, ಎಷ್ಟು ಅಂತ ಆಯಿತು
12 ಡ್ರಮ್ ನೀರು.
ತಾರಕ ಒಂದು ಕ್ಯೂಸೆಟ್ಗ
28,317.
ಹೋಯ್ತು.
28,000 ಸರಿ ಆಯ್ತಲ್ಲ 12 ಡ್ರಮ್.
ಅಲ್ಲಿಗೆ 12 ರೂಪಾಯಿ ಸರಿ ಆಯ್ತಲ್ಲ.
ಯಾವ ಡ್ರಮ್ ಅನ್ಕೊಂಡಿದೆ? ಮಾಮೂಲಿ ಮನೆ ನೀರು ತುಂಬ್ಕೊಂತೀರ ಅದಾ?
ತಾರಕ ಬಲದಂಡೆ ನಾಲೆಯ ವಿವರಗಳು, ಉದ್ದ, ಸಾಮರ್ಥ್ಯ.
36.84 ಕಿಲೋಮೀಟ್ರ್. ಲವ್ ಅದು ಅಂದ್ರೆ ಎಲ್ಲ ಸೇರಿಸಿ.
ಬಲದಂಡೆ ಇದು.
250.
ಒಬ್ಬರು ಈ ಕಡೆಗೆ ಮಾತ್ರ ಲೆಫ್ಟ್, ಬಲಕ್ಕೆ ಮಾತ್ರ, ಎಡಕ್ಕೆ ಬೇರೆ ಬರ್ತಿದ್ದಾರೆ ನಾವು.
ಬಲಕ್ ಮಾತ್ರ ಬೇರೆ ಅನ್ಸುತ್ತೆ.
ಇದೆಲ್ಲ ಫುಲ್ ಕಾಡಲ್ವಾ? ಎಂಟೈರ್ ಕಾಡು.
ಕಾಡೇ ಅದು.
ಅದಾದ್ಮೇಲೆ ಕೇರಳನ
ಬುಡ ಈ ಕಡೆ ಬಲ ಮಹೇಂದ್ರ.
ಬಲ ಸಾಕು. ಅಯ್ಯೋ, ಅವನೊಬ್ಬನ ಬಿಡು ಗುರು.
ಲೋ ಪಾಕು ಬಾ.
ಸರಿ ಇಲ್ಲ ಕಣಲ್ಲ.
ಏನ್ ರೆಡಿ ಮಾಡ್ತಾರ ಅನ್ಸುತ್ತಾಗಲ್ಲ, ಏನ್ ರೆಡಿ ಮಾಡ್ತಾ ಇರ್ಬೇಕು.
ಹಾ,
ಪಕ್ಕ ಟ್ರೈನ್ ಅದ ಹೋದೆಯಾ?
ಟ್ರೈನು
ಅದು ಟ್ರೈನ್ ಅಲ್ಲ ಸರ್, ಗೇಟು.
ಕಪ್ಪು ಕಾಣೋದಲ್ಲ, ಟ್ರೈನ್ ಅನ್ಬಿಡ್ತಿದ್ದಾನೆ.
ಮೇ ಬಿ ವೈರಿಂಗ್ ಮಾಡ್ತಾ ಇರ್ಬೇಕು ತಾರಕದಲ್ಲಿ ಇವತ್ತು ಫುಲ್ಲು. ಅದಕ್ಕೆ
ಏಯ್, ಇವು ಸ್ವತಂತ್ರ ದಿನಾಚರಣೆಗೆ ಕೆಂಪು ಕೇಸರಿ ವೈಟು ಹಸಿರು ಹಾಕಿಲ್ಲ.
ವೈಟ್ ಇಲ್ಲ ಐತಲ್ಲ ಸ್ಯಾಂಡು. ಯಾರೋ ಕೆಲಸ ಮಾಡ್ತಾರ ಅನ್ಕೊಂಡಿದ್ದೆ, ಪಾರಿವಾಳ ಸೌಂಡ್ ಮಾಡ್ತಾ ಇರೋದು ಅದು. ಪಾರಿವಾಳ ಸೌಂಡು ಅಂತಂದ್ರೆ ಅತ್ತ ಆರ್ಬೇಕಾರೆ
ನೋಡ ಇಟ್ಟಿರ್ಬೇಕು ದರ್ಶನ್ ಮಾಡಿ
ತಾರಕ
ಡೌನ್ ಕಾಮಿಡಿ
ಸುಮ್ಮನಿರ್ಲಲ್ಲ. ತಾರಕ ಜಲಾಶಯ.
ಅಂದಿದ್ದು ವಿಡಿಯೋ ಹಾಳಾಗೋಯ್ತು ಬಿಡ್ಲ.
ಏಯ್ ಇಲ್ಲ,
ಸರಿ.
ಒರಿಕ ಬೇಡಿ ನೋಡಿ, ಎಲ್ಲ ದುರಸ್ತಿ ಆಗ್ಬಿಡದ. ಇದ್ರ ಒರಿಕಂಡ್ರೆ ಏನಿಲ್ಲ, ಕಳಕ ಬಿದ್ದೈತಿವಿ ಅಷ್ಟೇ.
ಹ್ಞೂ ಅಣ್ಣ, ಕಬ್ಬಣ ಇರೋಲ್ಲ ಫುಲ್ಲು.
ಗೇಟ್ ಗೇಟ್ ನೋಡು, ಚಪ್ಪಲು.
ಗೇಟ್ ಹೆಂಗತ್ತಂತ ಮರ ಹಂಗ್ರ ಎಲ್ಲ ಕರೆಂಟು ಇದು ಅನ್ನಲ್ಲ.
ಏಯ್, ಇದು ಹಳೇದು ಕಣ.
ಏ ಎಲ್ಲ ಅಲ್ಲಿ ಕೆಳಗಡೆ ಜನರೇಟರ್ ಮಾಡಿಲ್ವಾ?
ಇದು ಪಕ್ಕಗಳು ಸುದ್ದಿ ಮಾಡ್ತೀವಿ.
ಯಾವ ಏನಾಗಿದ್ದ
ಜನರೇಟರ್ ಅದೇನು ರೆಡಿ
ಹ್ಮ್
ಓ
ಏನ್ ಸೌಂಡ್ ಅದು? ಪಾರಿವಾಳ ಆಟ ಆಡ್ತಾ ಇರೋದು.
ನೋಡಿ, ಎತ್ಬಿಡೋದ ಕಣ.
ಲೇ ಬಾರ ಬಿಡ್ಬೇಡಿ ಇದಕ್ಕ.
ಹ್ಮ್
ಇವತ್ತು ನಾಳೆ ಇದ್ದಾಗ
ಗೇಟ್ ಎತ್ಬಿಡು ನೋಡಕ ನೋಡಿ.
ಗೇಟ್ ಎತ್ಬಿಟ್ಟೆ ಬೇಡ ಬಲ, ನೀರಿಲ್ಲ ಈಗ ಬರಗಾಲ.
ಇಲ್ಲ, ಏನ್ ಗೇಟ್ ಎತ್ಬಿಡೋದು ಅಂತಾರ? ಏನ್ ನಾರ್ಮಲ್ ಮನೆ ಗೇಟ್ ಕೆಟ್ಟೋದ ಇವು ಎತ್ಬಿಟ್ಬಿಡಕ?
ಏನೋ ಸಿಕ್ಕಿಟ್ಟ.
ಈಗ ಜನರೇಟರ್ ಎತ್ಬೇಕು.
ಹಾ ಜಯ ಹಿಡ್ದಿಂಕಲ್ಲ.
ಇದು ಹಿಡಿದ ದೊಡ್ಡ ಬೋರ್ಡ್.
ಕಾವೇರಿ ನೀರಾವರಿ ನಿಗಮ ನಿಯಮಿತ.
ಈ ಗೇಟ್ ಯಾವ್ದು ಎತ್ಕೊಡೋಕ ಹಳೇದು.
ಹಾ,
ತುರ್ತು ಫೋನ್ ಹಾಕಿ ಸರ್, ನಮ್ಮ ಹುಡುಗ ಬಿದ್ದೋಗೋಣ ಬರ್ರಿ ಸರ್.
ಆ ಗೇಟ್ ನೋಡಿ ಹೆಂಗೈತೆ.
ಎಲ್ಲ ಹೋಗ್ಬಿಟ್ಟ ಬಿಡು. ಅದು ಎಂತ ಅದಕ್ಕೆ ಒಂದು ಓಪನ್ ಆಗಲ್ಲ ಕಣ.
ಎತ್ತಿರೋದನ್ನ.
ಹಂಗಾರೆ ಅದು ರೆಡಿ ಮಾಡ್ಸ್, ಹಂಗಾರೆ ಅದು ರೆಡಿ ಮಾಡಿಸ್ಬೇಕು ಅಂತಂದ್ರೆ ಇವು ಅಮ್ಮಗೆ ನೀರೇ ಕರಿಯಲ್ಲಪ್ಪ.
ಏಯ್ ಇಲ್ಲ, ಕೆಂಪದ ಮಾಡಿತಿರೋ ತುಂಬ ತುಂಬ
ಯಾವ್ದನ್ನ? ಏಯ್ ಬಿಡು, ಏ ಅಳ್ಳಾಡ್ಸ್ಕೊ ಬಿಡ. ಮೊದಲೇ ನೋಡಿಲಿ ಎಲ್ಲ ಕಳ್ಕತಾವ.
ಎರಡನೇ ಗೇಟ್ ಇದು.
ಮೂರನೇ ಗೇಟು ಕಲ. ಹಾಯ್ ನಿನ್
ಎರಡೇ ಇರೋದು ಕಣಕ್ಕೆ.
ಮೂರು.
ಅದೊಂದು ಇದಂತಾನೆ ಮೂರಿದಾವ.
1 2 3, ಇದು ಮೂರನೇ ಗೇಟ್ ಇದು.
ಹಂಗಲ್ಲ, ಇದು ಇದು
ಅದು ಎರಡು ಮದ್ದಿದ್ದು, ಆ ಕಡೆದು ಫಸ್ಟ್ ಒನ್.
ಹೌದೌದು.
ಅಲ್ಲಿ ಎಲ್ಲಿಂದ ತಂದಿರ್ಬೇಕು ಅದು?
ಏನು ಪಾಚಿ ನೋಡಿ ಹೆಂಗೈತೆ.
ನೀರೆಲ್ಲ ಗುರು.
ಸಾಂಗ್ಲಿ ಏನೋ
ಸರ್, ನನ್ನ ಆಸ್ತಿ ಅಂತ ಇರೋದು ಒಂದ್ ಸೂಟ್ ಕೇಸು, ನಾಲ್ಕು ಜೊತೆ ಬಟ್ಟೆಗಳು. ನೀವು ಯಾವುದೇ ಊರಿಗೆ ಯಾವ ಡಿಪಾರ್ಟ್ಮೆಂಟ್ಗೆ ಹಾಕಿದ್ರು ನಾನು ಹೋಗಕ್ ಸಿದ್ಧ.
ಓಹ್, ಜನ್ರೇಟ್ರಿಗೆ ಟಾಟಾ ಮಾಡ್ತಾವನ.
ಬಾರ.
0.63 ಕಿಲೋಮೀಟರ್ಸ್.
ಹಾಂ,
ಇದು ಏನದಲ್ಲ ಪುಷ್ಪ.
ತೆಗ್ಗದೇ ಇಲ್ಲ. ದಮ್ಮಿದ್ರೆ
ಸಿಕ್ಕಾವತ್ತು
ಹಂಗಲ್ಲ, ದಮ್ಮುಂಟೆ ಪೆಟ್ಕೊ ಏನೋ.
ಬಿಡೋ, ಹೇಳ್ಬೇಡ ಬಿಡ.
ಸುಮ್ಮನೆ ಮಹೇಂದ್ರಂಗ ದಮ್ ಇದೆ ಕೆಳಗಡೆ ಇಳಿಯೋ ಮಹೇಂದ್ರ.
ಹಂಗಲ್ಲ,
ಏನು ಗೊತ್ತಿಲ್ಲ ಸೌಂಡ್.
ಇಲ್ಲ ಏನ್ ಟ್ಯಾಕ್ಟ್ರ ದೋಣಿನದು?
ದಮ್ಮುಂಟೆ.
ಏನ್ ಬಲ್ಪ್ ಹಿಂಗೈತೆ?
ನಾನು ಪುಷ್ಪಗಿಂತ ಜಸ್ಟ್ 4,000 ಕ್ರೋರ್ಸ್ ಬಂದಿರೋದಷ್ಟೇ.
ಓ ಮೈ ಗಾಡ್.
ಓ ಅಷ್ಟೇ.
ಅವನಿಗೆಲ್ಲ ಅಷ್ಟೇ.
ಪುಷ್ಪ ಪುಷ್ಪ ಟು ತಗ್ಗದೇ ಇಲ್ಲ.
ಅವನಿಗೆ 300 ಕೋಟಿ ಕೊಟ್ರಲ್ಲ ಹೇಳು.
ಯಾವ್ದನ್ನ ಯಾವ ಗೋಡನು?
ಅಂಡರ್ವೇರ್ಗೆ
ಅಂಡರ್ ಬೇರೆ ಗೋಡನಲ್ಲ ಕಣ, ಅಂಡರ್ ಗ್ರೌಂಡು.
ಅಲ್ಲ ಅವಂದಿದ್ದು
ಏ ಈಗ ನೆನಪಾಯ್ತು, ದಮ್ಮುಂಟೆ ಪಡ್ಕೋರ ಸಿಕ್ಕಾವದ್ದು వదిలేస్తా ಸಿಂಡಿಕೇಟು.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಮಾಡಿಸ್ಕೊಂಡು ಒಂದು ಮಂಚ ಇತ್ತ.
ನನಗೆ ಸದ್ಯಕ್ಕೆ ಏನ್ ಬೇಕಾಗಿಲ್ಲ ಕಣಪ್ಪ, ನಿನ್ಗೆ ಇರೋದು ಅವಶ್ಯಕತೆ ಅಲ್ಲ. ಹಾ,
ನಮ್ಗೆ ಅವ ಸಾಕು, ಅಲ್ಲಿಗೆ ಬುದ್ಧಿ ಬೇಕು.
ನಮ್ಗೆ ಏನ ತಗತೀವಿ ನಾವು,
ಮರ್ತದಾಗಲ್ಲ ತಗೊಳ ಕಬ್ಬಡ್ಬೇಕಂತ
ನಾವು ಕೈ ಕಾಂಕ್ರೀಟ್ ಎಲ್ಲ ಕಟ್ತೀವಿ ಬಿಡು.
ಇರಲ್ಲ, ಏನೇ ಮಾತಾಡ ಯೂಟ್ಯೂಬ್.
ಇದೆ.
ನಿಮ್ಗೆ ಯಾರು ಗೊತ್ತಿರಲ್ಲ?
ಗೊತ್ತಿಲ್ಲ.
ನಮ್ಗೆ ಗೊತ್ತು, ಇಲ್ಲಿ ಆಗದ್ಬಿಟ್ಟು ಇಲ್ಲಿ ಆಗಾರ.
ನಿಮ್ಗೆ ಯಾರು ಗೊತ್ತಿಲ್ಲ ಬಿಡಿ,
ಮತ್ತೆ ಇನ್ನೆಲ್ಲಿಂದ ಹಾಕಿರೋದು?
ನಮಗೂ ಗೊತ್ತಿಲ್ಲ. ಅದನ್ನೇ ಕೇಳ್ಬೇಕು, ಅಲ್ಲಿ ಹೋಗಿ ಕೆಳಗಡೆ ಅವ್ರ.
ಕಲ್ಲು ಡ್ಯಾಮ್ ಕಟ್ತಾನೆ ಗ್ಯಾಪ್ನಾಗ.
ಅದೇನದು ಮನೆ ಇದ್ದಲ್ಲಿ ಮಧ್ಯದಲ್ಲಿ
ಎಲ್ಲಿ?
ಇಲ್ಲಿಲ್ಲ,
ಅಲ್ಲಿ ಕಾಡು ದ್ವೀಪ.
ಏ ಮನೆ ಎಲ್ಲ ಕಣದು, ದ್ವೀಪ.
ಅದು ಯಾರು ಬರ್ತಾರಲ್ಲ, ಮೀನು ಅರ್ಧ ದೇಹ ಅರ್ಧ ಮೀನು, ಆ ಹೆಸರು
ಹ್ಞೂ,
ಅರ್ಧ ದೇಹ ಅರ್ಧ ಮೀನು.
ಅದೇನಂತಾರಲ್ಲ ಅವ್ರನ್ನ.
ಅಷ್ಟೇ ಮಸ್ತೆ ಕನ್ಯೆ ಮೀನ್
ಮೀನು ಸುಂದ್ರಿ
ಹಾಂ ಹಾಂ ಹಾಂ,
ಸುಂದ್ರಿ ಅಂತ, ಮೀನ್ ಸುಂದ್ರಿ
ಮೀನು ಸುದ್ರಿ
ಸದ್ಯ ಗಂಡು ಮೀನು ಹೆಣ್ಣು ಮೀನು ಅಂದಿಲ್ವಲ್ಲ.
ಏನು ಲಾರಿಯ ನಿಂತಿರೋದು ಮನೇನದು?
ಟ್ಯಾಕ್ಟ್ರ್ ಕಲ.
ಟ್ರ್ಯಾಕ್ಟ್ರ್ ನೀರು ತುಂಬಕ್ ಬಂದಿರೋದು.
ಅಲ್ಲೇ ಕಣೋ, ಅಲ್ಲಿ ಲಾಸ್ಟಲ್ಲಿ.
ಹಾಂ, ಅದು ಲಾರಿ, ಮೊದ್ಲು ಲಾರಿ.
ಹಾ ಯಾವ್ದ್ಲಾ?
ಅಲ್ಲಿ ಒಂದು ರೆಸಾರ್ಟ್ ಐತೆ ಕಲ, ಅದು ರೆಸಾರ್ಟು.
ಬೆಳ್ಳಗಷ್ಟು ಉದ್ದ ಅದ ನೋಡು.
ಇದೆಲ್ಲ ಕಾಡು,
ಅವ್ರ ರಿಸಲ್ಟ್ ಮತ್ತೆ ಅದು.
ಹಾಂ, ಅದು ರೆಸಾರ್ಟ್ ಯಾವುದೋ.
ಇದೆಲ್ಲ ನಮ್ಮದೇ ಎಕರೆ, 30 ಎಕರೆ.
ಇದೇನ ಇದು ಬಿಲ್ಡಿಂಗು ಇಲ್ಲಿರೋದು ಹೋಟ್ಲಾ?
ಓ ಹಾಂ, ಅದು ರೆಸಾರ್ಟೆ.
I ಅದು ರಿಸಲ್ಟು ಅದು ರಿಸಲ್ಟು ಕಬಿನಿ ಬ್ಯಾಕ್ ವಾಟರ್ಸ್ ಅವಲ್ಲ.
ಊರಿನ ಯಾವ ಕಡೆ ಇಲ್ಲಿ?
ಈ ಕಡೆ ಜಮೀನವ ನೋಡು, ಅವರೆಲ್ಲ ಒಳ್ಳೆ ದೊಡ್ಡ
ತಾರ್ಕಕ್ಕೆ ಬಂದ್ಬಿಟ್ಟು ಕಬಿನಿ ಬ್ಯಾಕ್ ವಾಟ್ರು ಅಂತೀಯಲ್ಲ ಅದನ್ನ.
ಕಬಿನಿ ಅಂತ
ಅಲ್ಲಾಗ್ಲ ಅಲ್ಲ, ಬಂದಿರೋದು ತಾರ್ಕಕ್ಕೆ, ಕಬಿನಿ ಬ್ಯಾಕ್ ವಾಟ್ರು ಅಂತ.
ಅಲ್ಲ ಕಣೋ, ಕಬಿನಿ ಬಾಯ್ತ ಪತ್ತ ಬಿಡ್ರಪ್ಪ ಹೇಳು ಮಾತು.
ಕವಿನಿ ಬ್ಯಾಕ್ ವಾಟ್ರಲ್ಲಿ ತಾರಕ ಇಂಥ ದೊಡ್ಡ ಜಲಾಶಯದ ಮುಂದೆ ನಿಂತ್ಕೊಂಡು.
ಕಬ್ಬಿನ ಬೇಕು ಕೊಟ್ರು ಮಹೇಂದ್ರ ಹ್ಞೂ ಹ್ಞೂ ಅಂತಾರೆ.
ಈ ಮಹೇಂದ್ರನ ಆ ಮಹೇಂದ್ರನ?
ಇವ
ಏಯ್ ಎಂಟರ್ಟೈನ್ಮೆಂಟ್ ಕಾವಲಿ, ಎಂಟರ್ಟೈನ್ಮೆಂಟ್.
ನನಗೆ ಅಜ್ಜಿ ಪೈಪ್ ಕೇಳ್ತಿರಲ್ಲ ತಗೊಂಡ್ರ.
ಏನ್ ಪೈಪ್ಲಿವು ಕರೆಂಟು ಎಷ್ಟು ವರ್ಷ ಆಗಿತ್ತು ಹಾಗೆ ಈಗ ತೆಗೆದ ಎಲ್ಲ ಆಗಿ ಸೈಡ್ ತಗೊಳಪ್ಪ.
ಏಯ್ ಕರೆಂಟ್ ಅವೆಲ್ಲ ಕಣ, ನೀರು ತುಂಬ್ಕೊಳಗ ಎತ್ತಿಂದ ನೀರು ಹತ್ತಾಗ ಹೋಗ್ಲಿ ಅಂತ ಪೈಪ್ ಹಾಕಿರೋದು.
ತಗೊಳಕ್ಕಾಗಲ್ಲ ಇಲ್ಲಿ.
ಈ ಪೈಪಲ್ಲಿ
ಕೇಬಲ್ ಕಾಣ್ತಿಲ್ಲ.
I current ಪೈಪ್ ಮುದಗಳೇವು.
ಇಲ್ಲಿ
ಅಲ್ಲ ಹೇಳ್ತಾರ ಅವನಿಗೆ.
ಈ ಪೈಪಲ್ಲಿ ನೀರು ತುಂಬದೆ, ಈ ಪೈಪಲ್ಲಿ ನೀರು ತುಂಬಿದ್ರೆ ಡ್ಯಾಮೇ
ಕರೆಂಟ್ ಪೈಪ್ ಇದ್ರಲ್ಲಿ ಹೋದ್ರ
ಒಂದು ರೌಂಡಿಂಗ್ ಮಾಡಿದ್ನ.
ಹೊಡೆದೈತೆ.
ನೀರ್ನು ಕುಡಿದ್ರೆ ಹೊಂಟೈತಿಲ್ಲ.
ಏ ಇದೇ ಥರ ವೈರ್ ಹಾಕಿರೋದು ನಮ್ಮ ಹೊಲದಲ್ಲಿ. ಬೋರಿಂದ ನಮ್ಮ ಅಂಡರ್ಗ್ರೌಂಡ್ ಕೆಳಗಡೆ ಊದ್ಕೊ ಬಂದ್ಬಿಟ್ಟಿವಿ, ಅಂಡರ್ಗ್ರೌಂಡ್ ಮಾಡ್ಬಿಟ್ಟಿವಿ.
ಕೇಬಲ್
ಬೋರಿಂದ ಯಾವ್ದು ಅಂಡರ್ಗ್ರೌಂಡ್ ಅದೇನತ್ತಾರಲ್ಲ ಹಂಗಾಯ್ತು ಕಳ ಕತೆ.
ಬೇರೆ ಹೇಳ್ಬಿಡ ಏನಂದ್ರು.
ಬಾಕು
ಬಾಯಿತ್ತೆ ಕ್ಯಾಮ್ರಾ ತೆಗಿಡಿ ಹೇಳ್ತೀರಿ.
ಆಯ್ತು ಆಫ್ ಮಾಡಿ ಹೇಳ.
ಲಾಲ್ ಬಾಗೇರಿ ಹತ್ರ
ಹೆಂಗ್ ಹೋದ್ರೆ ಲಾಲ್ ಬಗ್ಗೆ
ಅದು ನೆಟ್ ಹೇಳಕ್ ಬರ್ಲ.
ಹೇಳ್ಬಾರ್ದು ಬಿಟ್ಟ ಸುಳ್ಳು ಹೇಳೋದು.
ಎಷ್ಟು ಎಷ್ಟು ದಪ್ಪ ಮೀನು ಇರ್ಬಾರ್ದು ಇದ್ರೊಳಗ, ದಪ್ಪ ಮೀನುಗಳು.
ಮೊರಗಿರಲ್ಲ ಕಂಕಳ ಇಲ್ಲಿ ಬಿದ್ದದಲ್ಲ, ಅದೇನಂತಾರಲ್ಲ ಅದು, ಅದು ಮೊರ
ಎಲ್ಲ ಮಸ್ತಕನ್ನೇ
ಮೊರ
ಕಂಕಣ ಅದೇನಂತಾರಲ್ಲ
ಕಂಕಣ
ಕಂಕಣ ಕಟ್ಟದಲ್ಲ ಕಳವು ಬಾಗಿಣ
ಏಯ್ ಎಷ್ಟು ದಪ್ಪ ಮೀನು ಇರ್ಬೋದು ಇಲ್ಲಿ.
ಬಾಗಿನ
ಕಂಕಣ ಕಟ್ಟೋದೇನು ಗಂಡ್ಗೆ
ಓ ಸಿದ್ದರಾಮಯ್ಯ ಇಲ್ಲಿಗೆ ಅಲ್ವಾ ಬಾಗಿನ ಇಲ್ಲಿಗೆ ಬರಲ್ಲ ಅವನು ತಾರಕ, ಇಲ್ಲಿ ಕಬ್ಬಿನಿಗೆ ಮಾತ್ರ ಬರೋದು.
ಗಂಡಿ ಮದ್ವೆ ಮದುವೆ ಮಾಡ್ರಪ್ಪ. ಕಂಕಣ ಕಂಕಣ ಅಂತ ಹಿಡ್ದಾರ
ಕಬ್ಬಿಣಿ ನಾನು ಮದುವೆ ಆಗಿರ್ವಲ್ಲ, ಅದಕ್ಕೆ ಹಂಗೆ ಅನ್ಸ್ತದ.
ಕಂಕಣ
ಇಲ್ಲ ಇಲ್ಲೇ ಇಳ್ದು ಬಿಡ್ಬೋದಲ್ಲ ಹಿಂಗೆ. ವಾ ಹಿಂಗೆ ಇಳಿದ್ರೆ ಅಲ್ಲಿ ನಡ್ಕ ಅಲ್ಲಿ ಬಳಸ್ ನಡ್ಕೋಬೇಕು.
ಏ ಇಲ್ಲ ಡೈ, ಇಲ್ಲಿ ನೋಡ್ರಿ ಗೇಟ್ ಓಪನ್ ಮಾಡ್ತೀನಿ ಬರ್ರಿ.
ಇಲ್ಲಿ ಹಿಡಿದು ಆ ಕಡೆ ಈಜ್ ಹೊಡ್ದು ಆ ಕಡೆ ಹೋಗ್ಬೇಕಾ ನೀ ಹೇಳೋದು?
ಮಾಸಮೆ ಇಳಿ,
ಅಲ್ಲ ಹಿಂಗೆ ನಡ್ಕೋಬೋತಾನೆ.
ಹಾಂ
ಹಂಗೆ ಬರ್ತೀನಿ.
ಇಲ್ಲ ಹಿಂಗೆ ಹೋಗೋಣ.
ಬಾ ಮೀನು ಹಿಡಿದ್ನ ಅಲ್ಲೇ ಬಾ
ಏ ಅಲ್ಲೇ ಇಳಿಯಂಬರ ಇಲ್ಲ ಮತ್ತೆ ಬಳಸ್ಕೊಂಡು ಅಲ್ಲಿಗೆ ಬರ್ಬೇಕು, ಕಾರ ಅಲ್ಲಿರೋದು.
ಬಾ ಬಳಸ್ಕೋ.
ಏ ಅದ್ಯಾವ ಯಾವಲ್ಲ ಮುದವೆ ನಡಿ.
ಏ ಅದ ಹಿಂಗೆ ಹೋಗವ.
ಹ್ಞೂ
ಏ ಬರೋ ಜಾಗದಲ್ಲೇ ಹೋಗ್ಬೇಕು.
ಡ್ರೈವರ್ ಅಣ್ಣ ಹೇಳ್ದಂಗೆ ಕೇಳಿ ಈ ವೈರಿಂಗ್ ಬಿಟ್ರಲ್ಲ
ಒಂದೇ ಕಡೆ ಹಿಂಗೆ ಕೇಳಕ್ ಬರ್ತೀನಿ
ಹ್ಞೂ ಅಯ್ಯೋ ಅವನು ಬಾ ಇದಾಗ್ತ ಬಲೆ,
PSI
ನೋಡಿ. ಹೆಂಗಿರು ಬರೋದಂದ್ರೆ ಇಲ್ಲಿ ಫಿಶ್, ಒಳ್ಳೆ ಫಿಶ್
ಅವನು ಬಲೆ ಹಾಕ್ತಿಲ್ಲ, ಬರೀ ಗಾಣ ಹಾಕ್ತಾನ.
ಈ ಲೈಟ್ ಗೀಟ್ ಎಲ್ಲ ಚೆನ್ನಾಗವೆ, ಯಾವ ಹೋಗ್ತಲ್ಲ.
ಗಾಣಕ್ಕೂ ಮೀನು ಬೀಳ್ತಾವ,
ಅದು ಹಂಗೆ ಫ್ರೆಂಡ್ಸು ಅದಕ್ಕೆ ಹೇಳಕ್
ಬಲ ಹಾಕಿರ್ಬೇಕಲ್ಲ.
ಸ್ವಲ್ಪ ಬಲಕ್ಕೆ ಬೀಳ್ತಿರೋದು ಗಾಣಕ್ಕೆ ಬೀಳುತ್ತ. ಗಾಣನ ಏನನ್ನೋದು ಅದಕ್ಕೆ.
ನೋಡಿ ಒಳ್ಳೆ
ಅಂಗಡಿ ಗಾಳಿ ಬರ್ತಿ ಸೀಟ್ ಆಡ್ತಿರೋದು ಅವಾಗ್ಲಿಂದ.
ಆರೋಳ ಮೇಲೆ ನ್ಯಾಯ ಆಗ್ಬಿಟ್ಟಲ್ಲ.
ನಾನು ಪಾರಿ ಒಳಗ
ಏ ಅವರು ಈಗ
ನಾ ಮೀನ್ ಸಿಕ್ಕಿಲ್ವಾ?
ನಿಜವಾಗ್ಲೂ ಮೀನು ಸಿಕ್ಕದಲ್ಲಿ. ಅಯ್ಯೋ ಒಂದು ಬಲೆ ಹಾಕ್ಬಿಟ್ರೆ ಸಿಗುತ್ತಪ್ಪ. ಅಮ್ಮ ಒಂದೊಂದು ಹಿಡಿಯೋ ಅಷ್ಟೊತ್ತಿಗೆ ಲೋ ನೋಡಿ ಎಷ್ಟು ಆಯಲ್ ಇದಾಗಿದೆ.
ಆಯಿಲ್ ಎಲ್ಲ ಅದು ಆಸಿಡ್.
Acid wash. ಏ ಫೋಟೋ ಹೊಡಿರ್ಲ.
ನೋಡ್ಕೊಂಡ್ರೆ ಸಾಕು.
ಬನ್ನಿ ಫೋಟೋ
ಒಂದು ಸೆಲ್ಫಿ ತೆಗಿ.
ನಿಮ್ಮನ್ನ ಕರ್ಕೊಂಬಂದ ನಿಲ್ಸ್ಬಿಡ್ಬೇಕು ನಾವು.
ದಮ್ಮಿದ್ರೆ ಮುಂದೆ ಬಾರೋ ಈ ಕಡೆ.
ಓ, ಇಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ಗಳು ವೆಸ್ಟ್ ಇಂಡೀಸು.
ಯಾವ ಕಾಣಿಸಲ್ಲ ಇಲ್ಲಿ.
ಕಾಣಿಸಲ್ಲ ಇದೆ.
ಅಲ್ಲಿ ಬೆಳಕಿರೋ ಕಡೆ ಚೆನ್ನಾಗಿ ಕಾಣಿಸುತ್ತೆ.
ಇತ್ತಾಗ ನಿಂತ್ಕೊಳ್ಳಿ ಸ್ವಲ್ಪ.
ಸೂರ್ಯನ ಈ ಕಡೆ ತಿರ್ಗಿಸ್ಬೇಕು.
ತೆಗಿಯಕ್ಕೆ ಇಷ್ಟೊತ್ತು ಆಯ್ತಲ್ಲ,
ಅತ್ತಾಗಿ ಅಂದ್ರೆ ಇನ್ನೇನು ಮಾಡ್ತಾನೆ?
ತಗೊಂಡ್ ನೀರೊಳಗಡೆ ಹಾಕ್ಬಿಡ್ತಾನೆ.
ತಿರ್ಗಿ ಎತ್ಕೊ ಏನಾಗಲ್ಲ.
ಜನ ನಿಜ ಅನ್ಕೋತಾರ ಕಣಪ್ಪ, ನೀಟ್ ಟೈಟ್ ಆಗಿದೆ ಏನೋ
ಕಾಣದ ಇರಲ್ಲ ವಿಲೋ ಆಗಿಲ್ಲಲ್ಲೋ.
ಈ ಕಡೆ ಬಲ್ಲ, ಈ ಕಡೆ ಬಲ್ಲ, ಲಾಸ್ಟ್ ನಿಮಿಷ ತೆಗಿಲ್ಲ ಲೋ, ಅದನ್ನು ಝೂಮ್ ಮಾಡ್ತಾ ಇದ್ದೀನ.
ಕವರ್ ಇದೆಯಲ್ಲ.
ಮಾಡ್ಬೇಕು ಇವ ಮುಖದ ಒಡೆಯ.
ಬನ್ನಿ ಹೋಗೋಣ ಬಾ, ಸಾಕು ಹೋಗೋಣ, ಇನ್ನೇನು ನೋಡಿದ್ರೆ ಇಲ್ಲಿ.
ಹೋಗೋಣ ನೋಡ್ರಿ, ಟೈಮ್ ಆಯ್ತು.
Take it man.
Of ಮಾಡಪ್ಪ.
ಬಾಯ್ ಬಾಯ್ ತಾರಕ, ಬಾಯ್ ಬಾಯ್.
ಅಣ್ಣ ಏನಣ್ಣ ಈಗ ಒಳಗೆ ಸೆಲ್ಫಿ ತಗೋತಾವ ನಾವು.
ಏನು ಮಾಡ್ದ ಲೋ, ನಾವು ಬೇಡವಾ?
ಸಿಗ್ನಲ್ ತಗೊಳಪ್ಪ ಅಂದ್ರೆ ತಗೊಬಿಡಲ್ಲ.
ನೀವಿಲ್ಲೇ ರೀ, ನಾನು ಹೋಗ್ತೀನಿ. ನಾನು ಝೂಮ್ ಹಾಕಿ ಒಂದು ಫೋಟೋ ಹೊಡೀರಿ.
ಹಾಂ,
ಈ ಕಾರ್ ಇಲ್ಲಿಂದ ಮಾಡ್ಬೇಕಾ?
ನನ್ನೇ ಮಾಡಿ.
ನಿನ್ನ ಕಾರ್ ಮಾಡ್ಬೇಕಾದ್ರೆ ನಿನ್ನ ಕಾರ್ ಮಾಡ್ತೀವಿ ಕಣಪ್ಪ ಇಲ್ಲಿಂದ.
ಇದೇ ಕಾರಲ್ಲಿ ಬಂದಿರೋದು ಫ್ರೆಂಡ್ಸ್ ಅನ್ನು.
ಇದೇ ಕಾರಲ್ಲಿ ಬಂದಿರೋದು. ಈಗ ಕಾರ್ ಬಿಟ್ಟು ನಾವು
ಏ, ನನ್ನ ಕಾರ್ ನೋಡಿ ಇಲ್ಲಿ ನಾಲ್ಕು ಚಕ್ರನೇ ಕಾಣ್ತಾವೆ ಇಲ್ಲಿಂದ.
ಅಲ್ಲಿಂದ ಇಲ್ಲಿಂದ ನಡ್ಕೊಂಡು ಹೊತ್ತಿ ಇಲ್ಲಿಗೆ ಬಂದಿರೋದು.
ನಾಲ್ಕು ಚಕ್ರ ಎಲ್ಲ ಕಂಡವ.
ನಾಲ್ಕು ಚಕ್ರ ಎಲ್ಲ ಕಾಣಿಸ್ತಾ ಇದಾವ ನಿನ್ನ ಕ್ಯಾಮ್ರಾದಲ್ಲಿ, ತೋರ್ಸ್ಲಾ?
ಹಾ,
ನಾಲ್ಕು ಚಕ್ರ ಎಲ್ಲ ಕಾಣಿಸ್ತಾ ಇದಾವಲ್ಲ?
ಫೋಟೋ ಹೊಡ್ಕೊಂಡಿದ್ದೆ ಹತ್ತು ತೋರಿಸ್ತಾನ ಕಣೋ.
ಬೈಲಿ.
ಕಾರ್
ನಮ್ಮ ಫೋನ್ಲ ಅಷ್ಟೇ ಕಾಣಿಸೋದು ಬಾ, ನಾಲ್ಕು ಚಕ್ರನೇ.
ಲಾರ್ ಕಾಣ್ತವ ಕಣ.
ಹಾಂ,
ಬರೀ ಕಲ್ಲಲ್ಲಿ ಕಟ್ಟಿದ್ರೆ ಎಷ್ಟು ವರ್ಷ ಬರ್ತದ?
ಕುರಿ ಬಂದ, ಕುರಿ.
ಅದಕ್ಕೆ ಗಾರ ಮಿಕ್ಸ್ ಮಾಡಿದ್ರೆ ತೆಗಿಬೇಕು.
ಒಂದು ಕುರಿ ಬಂದ, ಕುರಿ.
ಯಾವನ
ಹಾ,
ಹೇಳ್ತಾ ಇದಾರೆ ಕೇಳ್ರಲ್ಲಿ.
ಅದೇನೇ ಹೇಳ್ತಾನೆ ಕೇಳು.
ಹಾ,
ಏನ
ಬರೀ ಕಲ್ಲಲ್ಲಿ ಬಿಲ್ಡ್ ಮಾಡಿದ್ರೆ
ಹೇಳಿ, ಇದೇನೋ ಮುಂದಕ್ಕೆ ಹೇಳಿ. ಕಲ್ಲಲ್ಲಿ ಕಲ್ಲಲ್ಲಿ ಅಂತ ಅಷ್ಟರಿಂದ ಕುಡಿಬೇಡಿ.
ಆಫ್ ಮಾಡಿ ಹೇಳ್ತೀನಿ,
ಬರೀ ಕಲ್ಲು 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 ಅಂತ ಅನ್ನೋದ್ಬಿಟ್ಟು ಬೇರೆ ಏನು ಹೇಳ್ತಾ ಇಲ್ಲ.
ಹಾ,
ನೀನು ಆಫ್ ಮಾಡು, ಆಫ್ ಮಾಡು.
ಆಫ್ ಮಾಡಿ ಹೇಳ್ತೀನಿ.
ಅದು ಆಫ್ ಆಗಿದೆ. ಕಲ್ಲು ಕಲ್ಲು ಅಂತ ಅದು ಕಲ್ಲು ಕಲ್ಲು ಅಂತಿದೆ.
ಕಲ್ಲಲ್ಲಿ ಕಟ್ಟಿದ್ರೆ ಇದು ಒಂದ್ 2000 ವರ್ಷ ಕಂಡು ಬರೋದು ಚೆನ್ನಾಗಿ ಆಯ್ತಾ?
ಹಾ ಹ್ಮ್
ಓ, ಈಗ ಈಗ ಯಾವ್ದು ಕಟ್ಟಿರೋದು ಈಗ?
ಈಗ ಇದರಲ್ಲಿ ಮಣ್ಣು ಮಿಕ್ಸ್, ಸಿಮೆಂಟ್ ಎಲ್ಲ ಮಿಕ್ಸ್ ಮಾಡೋರು.
ಸಿಮೆಂಟಲ್ಲಿ
ಓಹೋ,
ಎಲ್ಲ
ಕಲ್ಲಾಕಿ ಒಳಗೆ
ಎಲ್ಲ ನಾಳೆ ಸಂಸ್ಥೆ
ಎಲ್ಲ ಎರಡು ಕಣ್ಣೆಲ್ಲ ಅಳತೆ ಮಾಡ್ಬಿಟ್ಟನು, ಸಿಮೆಂಟು ಮಣ್ಣು ಎಲ್ಲನೂ
ನಾವು ಮರ್ಯಾದೆ ತೆಗೆದ್ಬಿಟ್ಟೆ ನೀನು ಹಾಕಿಕೊಂಡು ನೀನು
ಅಧ್ಯಕ್ಷ ಮೊಯ್ಲು ಹೇಳ್ತಾನಲ್ಲ ಹಂಗಾಯ್ತು.
ಎಲ್ಲ.
ಬಾಯಲ್ಲಿ ಅಂಡರ್ ಗ್ರೌಂಡ್ ಹೋಯ್ತದಲ್ಲೇ.
1 ಕೋಟಿ ರೂಪಾಯಿ ಮದುವೆ ಅಂತನಲ್ಲ ಹಂಗ.
ಇವನ್ ಡ್ಯಾಮ್ಗೆ 1 ಕೋಟಿ ರೂಪಾಯಿ.
ಏಯ್,
ಕೋಟಿ ರೂಪಾಯಿ
ಆ
ಯಾವ ಕೋಟಿ ಗುರು, ಅವ್ರು ಬೇಜಾನ್ ಬೇಕದಕ್ಕೆ.
ಮರ್ಯಾದೆ ಗಿರ್ಯಾದೆ ತೆಗೆದ್ಬಿಟ್ಟಕಪ್ಪ ಆಮೇಲೆ
ಬೇಜಾನ್ ಬೇಕಾ
ನೀವು.
ಏ ರಾಜರು ಚಿಹ್ನೆ ಎಲ್ಲ ಮಡಗಿದ್ರಂತ ಕಣ ಇದ್ ಕಟ್ಬೇಕಾರ.
ಇದಕ್ಕೆಲ್ಲ ಕಣಪ್ಪ.
ಮತ್ತೆ
ಏ
ಇರೋ ಆಮೇಲೆ ಚಿನ್ನ ಮಡಗಿದ್ರು ಅಂತ ಅಂದ್ಬಿಟ್ಟು ಬಗದ್ಬಿಟ್ಟು ಬಂದೆ ಲೈಟ್.
ಅಂದ್ರೆ ಅಡ ಇಟ್ಟಿದ್ರು ಅಂತ ಚಿನ್ನನ.
ಹ್ಞೂ,
ಯಾರಿಗೆ?
ಆ ಇವರು ಹೇಳಿದ್ರಲ್ಲ ಯಾವ್ದೋ ಒಂದು ಇದ್ರಲ್ಲದಲ್ಲ.
ಸೇಟ್ಗ
ಸೇಟಿಗೆ?
ಇನ್ನೇರ ಹಿಡ್ಕೊಂಡ್ರು. ಆಗ ಬ್ಯಾಂಕ್ ಇರ್ಲಿಲ್ವಲ್ಲ, ಆಗ ಮಾರ್ವಾಡಿಸಿದ್ರು, ಮಾರ್ವಾಡಿ ಪಕ್ಕದ ರಾಜ್ಯದವರು.
ಇಲ್ಲ, ಬೇರೆ ರಾಜ್ಯದಲ್ಲಿ ಕಟ್ಟಿದ್ರಾಗ. ಪಕ್ಕದ ರಾಜ್ಯದಲ್ಲಿ, ಇಂಡಿಯಾದಲ್ಲಿ ಕರ್ನಾಟಕ.
ಹಿಂದೆ ಬರ.
ನೀ ಅದೇ ತಾರ್ ಕಡೆ ಕಡೆ ಬಂದಿರೋ ಅವರು.
ಓವರಲ್ಲ ಆರು ಬಿಡೆ ಬಿಡಪ್ಪ ಹುಲಿ.
ಓ, ಆರು ಬಿಟ್ಟೆ ಕಣಪ್ಪ. ಆರ್ತೇನ
ಇಲ್ಲಿಂದ ಎರಡನೇ ಸ್ಟೆಪ್, ಎರಡನೇ ಸ್ಟೆಪ್.
ನೀನು ಆರಲ್ಲ ಉಳ್ಕ ಬಿದ್ದೈತಿಯ
ಎಲ್ಲ ನೋಡ್ಕೊಂಡು ಹೋಗಿ.
ಹೋಗಿಲ್ಲ.
ನನಗೆ ಮನೆ ಕತ್ನೆ ತಳ್ಬಿಡಿ ಈಗ ಹೋಯ್ತು.
ಅಲ್ಲೋಡಲ್ಲಿ
ಬೋಟ ಬದುಕಿದೆ ಹೇಳು.
ಬದ್ಗೆ.
ಕಾರ್ ಕೀ ಕೊಟ್ಬಿಟ್ಟು
ಓ ಏಯ್ ಮನಿ ಕಂಡಿರ್ತಾನೆ ಕಾರ್ಕಿ ಅಲ್ಲೇ ಇರತ್ ಬಿಡು.
ಹಾಂ.
ಕಾರ್ ತಗೊಂಡು.
ಅಲ್ಲಿ.
ಫೋಟೋ ಶೂಟ್ ಮಾಡ್ತಾರೆ.
ಇಲ್ಲೇ ಫೋಟೋ ಶೂಟ್ ಮಾಡಿಸ್ಬೋದಪ್ಪ.
I am the God, God is great, God is great.
IPhone ಮಡಿಕೊಂಡಿದ್ಯಾ ತೆಗಿ ಫಸ್ಟು.
ನಾವು ಮೋಟ್ರ್ ಎಲ್ಲ ತಗೊಂಡ್ ಮಡಿಕೊಂಡು ನೀವು.
ಮೋಟೋ ಎಲ್ಲ ಐಫೋನ್ ತಗೊಂಡಿರೋದು ಏನಕ್ಕೆ ನೀನು?
ಬರಮ್ಮ ಇಲ್ಲಿ ಫೋಡ ಮುಸ್ತಫಲ್ಲಿ ಇಲ್ಲಿ ಇವನೇ ಕ್ಯಾಮ್ರಾಮನ್, ಒಳ್ಳೆ ಕ್ಯಾಮ್ರಾಮನ್ ಮಚ್ಚ.
ಏ ಫುಲ್
ಚೆನ್ನಾಗ್ ಕಾಣಲ್ಲ.
ಯಾಕೋ ಫೋಟೋ ಶೂಟಾ?
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಡೆ ಒಬ್ಬನೇ ತೆಗಿಸ್ಕೊತಾನಲ್ಲ.
ನಿಮ್ಮಡಿ ಪುಲಕೇಶಿ
ಬೇಡರಪ್ಪ ನನ್ಗೆ.
ಜಕಣಾಚಾರಿ ಜಕಣಾಚಾರಿ ಕೆಲವು ಧೂಳು ಹಿಡ್ದದ ಈ ಜಾಗದಲ್ಲಿ ಕೂತ್ಕೊಂಡು ಫೋಟೋ ತೆಗಿಸ್ತಿದೆಯಲ್ಲ. ನೀ ಬ್ಲ್ಯಾಕ್ ಇರೋ ಬ್ಲ್ಯಾಕ್ ಶರ್ಟ್ಗೂ ತಿಕ್ಕ ಪಕ್ಕ ಎಲ್ಲ ಇದಾಯ್ತು ಹೋಗು.
ರಾಕಿ ಬೈ ಅವರು.
ಯಾವ ರಾಕಿ ಭಯ ಅಲ್ಲಿ
ಅಲ್ಲಿ ನೋಡು, ಫ್ಲಾಶ್ ಹಾಕೊಡಿತಾ.
ಧೂಳಿರೋ ಜಾಗದಲ್ಲೇ ಚಿನ್ನ ಸಿಕ್ಕೋದು.
ಇಷ್ಟು ಬೆಳಕಲ್ಲಿ ಫ್ಲ್ಯಾಶ್ ಹಾಕ ಹೊಡಿತಿದೆಯಲ್ಲ.
This is true photographer.
ಹ್ಮ್
ಇಲ್ಲಿ ಏನೋ ಸಮಸ್ಯೆ
ಗೋಡೆ ಎಲ್ಲ ಬರ್ಬೇಕು, ಇದೆಲ್ಲ ನಂದೆ.
ಈ ನಾ ಬೇಡ ದೋಸ್ತ ಬೇಡ.
ಅಂದ್ರೆ ಫೋಟೋದಲ್ಲಿ ಮಾತ್ರ,
ಅಯ್ಯೋ ತೊಲಗಿಲ್ಬಿಟ್ಟೆ ಕಣಪ್ಪ. ಆಮೇಲೆ
ಫೋಟೋದಲ್ಲಿ ಮಾತ್ರ.
Tag that photographer.
ಅವನು ಕುಂತ್ಕೊಂಡು ನೀನು ಕೂತ್ಕೊಳ್ಳ.
ಬೇಡ ಬೇಡ,
ಯಾಕೆ
ಹರಿಹರ ಅಕ್ಕ ಬುಕ್ಕ
ಕಪಲ್ಸ್ ಮತ್ತೆ ಬರಬಾರ್ದು.
ಅವ್ರ ಅಕ್ಕ ಬುಕ್ಕರು
ಏಯ್ ಇಲ್ಲಿ ನೋಡ, ಪಲ್ಡಲ್ಲಿ ನೋಡ್ರಿ, ಇಲ್ಲಿ ನೋಡಲಿ.
ಅವರು ಶಾಸ್ತ್ರ ನೋಡ್ತಾನೆ, ಮಹೇಂದ್ರ ಮಹೇಂದ್ರ ಪಾಪು ಮಧ್ಯದಲ್ಲಿ ಅಂತ.
ಏನಾಯ್ತು?
ಅಲ್ಲೇ ಕೈ ಕೈ ಹಿಡ್ಕೊಂಡ್ರ, ಏ ಲೇ
ಏ ಏಟ್ ಬಿಟ್ಟವ ಯಾಕಿಂದ ಮಕ್ಕಳ.
ಏ ಕಣ್ಣ
ಕೈ ಕೈ ಹಿಡ್ಕೊಂಡ್ರ ಇದು
ಎಡ್ಲಾಕ್ ಮೇಲೆ ಕರೆಕ್ಟಾಗಿ
ಹಾ ನೋಡ,
ಬತ್ತಂತಿದ್ರೆ ಗೊತ್ತಾ, ಕಾಯಿ ಆಯ್ತೀವಿ ಅಂತ.
ಇಲ್ಲಿ ನೋಡ ಮಹೇಂದ್ರ, ಆಚಾರ ನೋಡ್ಲಿಲ್ಲ ಅಂದ್ರೆ ಇಬ್ರು. ಅಲ್ಲ ಮಹೇಂದ್ರ ಫುಲ್ ನೋಡ್ಬಿಟ್ಟೆ ನೀನು.
ಸ್ವಲ್ಪ ನೋಡ. ಏಯ್
ಸೊಮ್ಮ ಬಿಟ್ನಾ
ಲಾ ಇಮ್ಯಾಮ್ ಒಡೆ ಹೊತ್ತ ಕೈ ಹತ್ತಲ್ಲ
ಏನ್ ನೀವು ಗಂಡು ಹೆಣ್ಣ ಅಲ್ಲಿ ಕೈ ತೋರ್ಸಕ ಅಲ್ಲಿ ಏನಿತ್ತು ಅಲ್ಲಿ?
ನೋಡಿಲ್ಲ, ಸುಮ್ಮನೆ ನೋಡಿ ಈ ಕಡೆ.
ಅಶ್ವಿನಿ ನಕ್ಷತ್ರ.
ಒಣ ಅಶ್ವಿನಿ ನಕ್ಷತ್ರ ಮರದ ಕೆಳಗಿತ್ತ. ಹಾ ಹಾ ಸೂಪರ್.
ಅಶ್ವಿನಿ ನಕ್ಷತ್ರ ಅಲ್ಲಿ ಬಂದ. ಅಲ್ಲಿ ಇಲ್ಲಿ ನೋಡ್ರಿ, ಬಲಗೈ ನರಕ್ ಬರೋದು ನೋಡು ಅಶ್ವಿನಿ ನಕ್ಷತ್ರ.
ಚೇಂಜ್
ಬ್ರೋ, ಬಲಗೈ ನರಕ್ ಬರೋದು ನೋಡು ಅಲ್ಲ.
ನಾ ಕಾಲ್ ಮೇಲೆ ನಾ ಕಾಲ ಎಸ್ಕೊಂಟ, ನೀ
ಸ್ಟೈಲ್ ಚೇಂಜ್.
ಹಾ
ಕಾಲ್ ಮೇಲೆ ನೀನ್ ಕಾಲ ಎಸ್ಕೊ.
ಎಸ್ಕೋ
ಎಸ್ಕೋರಾ?
ಹಂಗೆ ಕಿಸ್ಕೋ.
ನಿನ್ ಮೇಲೆ ಕೆಲ್ಸ ಇರ್ಲ.
ಸುಮ್ಮನೆ what A lines ಅನ್ಬೇಕು.
what man,
Mahendra ಇಂಗ್ಲೀಷಲ್ಲಿ ಮಾತಾಡೋ.
English
ಹಾ
English, you know English, my
I don't know.
I don't know.
English, full English.
full English full Kannadigas.
ಮಗ ನೋಡಿ, ಮೆಟ್ಲೇ ಬೇಡ ನಮಗೆ, ಹಂಗೆ ಹೇಳ್ಬಿಡ್ತೀನಿ.
ಕಳ್ಕೊಂಡ್ರ ತಿಕ್ಕ ಮಕ್ಕ ಎಲ್ಲ ಉಜ್ಜೋಯ್ತ ತಿಕ್ಕ ಮುಚ್ಕೆ ಕಡೆ ಬಾಯಲ್ಲಿ.
ಏ ಇಂಗ್ಲೀಷ್
ಏ ಈ ಕಡೆ ಬರಲಿ.
ಇಲ್ಲಿ ಗ್ರಿಪ್ ಇಲ್ಲ, ಇಲ್ಲಿ ಗ್ರಿಪ್ ಇಟ್ಕೊಂಡಿಲ್ವಾ?
ಇಂಗ್ಲೀಷು ಬ್ರಿಟಿಷ್ ಭಾಷೆ, ನಾವು ಕಲಿಬಾರ್ದು.
ಬಿಟ್ಲಿಟ್ರ ಭಾಷೆ ಅಲ್ಲ ಅದು, ಬಿಟ್ಲಿಟ್ರ ಭಾಷೆ.
ಯಾರವರು?
ಬ್ರಿಟಿಷರು ಸ್ವಚ್ಛ ಕನ್ನಡದ್ರೆ ಸ್ವಚ್ಛವಾಗಿ ಮಾತಾಡಪ್ಪ.
ನಾವು ಕನ್ನಡ ಕಲಿಬೇಕು.
ಇಂಗ್ಲೆಂಡ್ ಅನ್ಬಿಡೋದು
ರಾಜಹುಲಿಯಾದ ನಾನು ಅಣ್ಣಾಮಲೈ ಕ್ಷೇತ್ರದ ಶಾಸಕನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸ್ತೀನಿ ಅಂತ ಹೇಳ್ಬಿಟ್ಟು ನಗರದೇವತೆ ಅಣ್ಣಮ್ಮನ ಹೆಸರಿನಲ್ಲಿ ಪ್ರಮಾಣ ಇವತ್ತಿನ ದಿನ ಮಾಡ್ತಾ ಇದ್ದೀನಿ.
ಲೋ ಇದಕ್ಕೆ ಈಗ ಬಂದಿರೋದಕ್ಕೆ ಒಂದು ಟೈಟ್ಲ್ ಕೊಡ್ಬೇಕಲ್ವಾ? ಏನ್ ಕೊಳ್ಳಿ ಪಕ್ಕ?
ಹೇಳದ್ನಲ್ಲ,
ಏನಂತ? ಅಯ್ಯೋ ಏನು?
ಬಂದ ಜಲಾಶಯ
ಅವು ಅಲ್ಲೇ ಇರುತ್ತೆ man.
ನೋಡೋಣ ಬಾ, ಹೆಂಗೆ ಬೈಲಿ ಅಲ್ಲಿ ನೋಡ್ಕೊಬರೋ, ಒಂದಿಷ್ಟು ನೋಡ್ಕೊಬರೋಣ ಬಾ.
ಏ ಅಲ್ಲಿ ಒಳಗೆ ಹೋಗಕ್ಕಾಗಲ್ಲ ಬಿಡು. ಇದು ಡ್ರೈನೇಜ್ ಗ್ಯಾಲರಿ.
ಟಾರ್ಚ್ ಹಾಕೋ.
ಅಯ್ಯೋ ಭಯ ಐತೆ ನೋಡಿದ್ರೆ. ಇನ್ನು ಒಳಗೆ ಕೆಲಸ ಹೆಂಗ್ ಮಾಡ್ತಾ ಇದಾರೋ ಕಾಣು.
ಕೆಲಸ ಮಾಡ್ತಾರ
ನೋಡಿದ್ರೆ ಭಯ ಐತೆ, ಒಳಗದ ಹೆಂಗ್ ಕೆಲಸ ಮಾಡ್ತಾ ಇದ್ರು.
Do you know this place?
ಅವನ ಇದು
ಇದ್ದೀವಲ್ಲ.
Am
ಇಲ್ಲ ಸರ್.
ಹಾ No man.
Do you know this place? Let's come.
Come man.
ಏಯ್ ಹೋಗ್ಬೇಡ ಕಣ್ರ.
ಏಯ್ ಒಳಗಡೆ ಕರೆಂಟ್ ಉಂಟಂತೆ,
ಏ ವಾಗಾಕಂತ ಇರೋ
ಹಾ ಆಮೇಲೆ ಒಳಗೆ ಹೋಗಿಬಿಟ್ರಿ.
ಅಣು ಬಾಂಬ್ ಬಿದ್ದಂತೆ, ಬನ್ನಿ.
ಬನ್ನಿ ಬಾಯ್, ಕರೆಂಟ್ ಇದೆ.
ಯಾರೋ ಬೇಡ ಬೇಡ ಅಂದ್ರು ಅಂತಾರೆ. ಆ ಫಿಶ್ ವಾಲ ಮೀನ್ ಹಿಡಿತಿದ್ದಾನೆ ಅಲ್ಲಿ.
ಓಕೆ ಫ್ರೆಂಡ್ಸ್, ಇಷ್ಟೇ ತಾರಕ. ಇಷ್ಟು ಬಿಟ್ರೆ ಇನ್ನೇನಿಲ್ಲ ತಾರಕ.
ಏ, ಇನ್ನೂ ಇದೆ ಮೈ.
ಇನ್ನಿದೆ, ಬಟ್ ನಾವೇ ಜಾಸ್ತಿ ತೋರಿಸಿಲ್ಲ.
ಬೇಕಾದ್ರೆ ಮೀನು
ಅಲ್ಲಿ ಎರಡು ಪರಿವಾಳ.
ನೀನು ಬಿಡು.
ನೀನು ಯಾವಾಗ ಕೈ ತೋರಿಸ್ದೆ? ಇಲ್ಲ, ಇದು ಯಾವ ಮರ ಇವು ಇಷ್ಟು ಈ ಥರ?
ಎಣ್ಣೆ ಕೊಡ್ತವೆ.
ಇದ್ರದ್ದು ಪಾಮು.
ಯಾವ ಪಾಮು?
ಬೊಮ್ಮೆ ಇಲ್ಲ ನೀನು.
ಎಣ್ಣೆ ಅಲ್ಲ.
ಪಾಮ್ ಆಯಿಲ್.
ಅವ್ನು ತೆಂಗಿನ ಮರ ಅಂತಾನೆ ಕಣ.
ತೆಂಗಿನ ಮರ ಅಲ್ಲ ಕಣ, ಯಾವುದೇ ಎಣ್ಣೆದಿದು.
ತೆಂಗು ಮರ ಅಂತ ಯಾವ ತೆಂಗು ಮರ ಅದು.
ಮಹೇಂದ್ರ, ತೆಂಗಿನ ಮರ ಅಲ್ಲ ಕಣ ಅದು.
Palm oil,
ಹಾ,
palm tree man.
ಮತ್ತೆ ಎಳ್ನೀರು ಕುಡಿಬೇಕು ಅಂದೆ.
ಎಣ್ಣೆ.
ಅಲ್ಲಿ ಎಳ್ನೀರು ಸಿಗಲ್ಲ, ಕಳ್ಳು ಕಳ್ಳು ಸಿಗುತ್ತೆ, ಕಳ್ಳು.
ಏ ಸಾಕು, ಒಬ್ನೇ ಹೊರಕತ್ತದ ಹತ್ಸಿ.
ಅಂತ ಟ್ಯಾಲೆಂಟು ಎಲ್ಲ ನಮ್ಮ
ಏ ಚೆನ್ನಾಗಿ.
ಆ ಮರ ಹತ್ತುತ್ತೀವಿ ಕೆಳಗಡೆ ಇಳಿಯಕ್.
ಪ್ರಕಾಶ್ ಹತ್ತತ್ರ ಇರೋದು.
The Prakash is not just a name, it's a brand.
ಅಯ್ಯೋ ಅಣ್ಣ, ಹೇಳಿ ಎದೆಗೆ ಶೂಟ್ ಮಾಡ್ತಾರೆ. ಇಲ್ಲ, ತಲೆಗೆ ಶೂಟ್.
ಅಯ್ಯೋ.